ಕಾಮಿಡಿ ಕಿಲಾಡಿ ಜೋಡಿ ಖುಷಿ ಹಂಚಿಕೊಂಡ ಜೀಜಿ. ಸಿನಿಮಾ, ಧಾರಾವಾಹಿ, ನಾಟಕಗಳ ಒಳಗೆ ಎಷ್ಟೋ ಬಾರಿ ಪ್ರೀತಿಯ ಸನ್ನಿವೇಶಗಳಲ್ಲಿ ನಟಿಸುವ ಕಲಾವಿದರಿಗೆ ನಿಜ ಜೀವನದಲ್ಲಿ ಆಗುವ ಪ್ರೀತಿ ಅಮೂಲ್ಯವಾಗಿದ್ದು, ಅದು ನೀಡುವ ಖುಷಿ ಬಹಳ ದೊಡ್ಡದು. ಸದ್ಯ ಅಂತಹ ಖುಷಿಯಲ್ಲಿರುವುದು ಕಾಮಿಡಿ ಕಿಲಾಡಿಗಳ ಖ್ಯಾತಿಯ ನಟ ಗೋವಿಂದಗೌಡ. ಕಾರ್ಯಕ್ರಮದಲ್ಲಿ ಒಟ್ಟಿಗೆ ವೇದಿಕೆ ಏರುತ್ತಿದ್ದ ಗೋವಿಂದಗೌಡ ಹಾಗೂ ದಿವ್ಯ ಜೋಡಿ ಒಟ್ಟಿಗೆ ಹಸೆಮಣೆ ಏರುತ್ತಿದ್ದಾರೆ. ತಮ್ಮ ಪ್ರೀತಿ ನಿಶ್ಚಿತಾರ್ಥ ಹಾಗೂ ಮದುವೆಯ ಬಗ್ಗೆ ಇದೀಗ ಹಾಸ್ಯ ನಟ ಗೋವಿಂದಗೌಡ ಹಂಚಿಕೊಂಡಿದ್ದಾರೆ. ನಿಜ ಜೀವನದಲ್ಲೂ ಒಂದಾಗುವ ನಿರ್ಧಾರ ಮಾಡಿದ್ದಾರೆ. ಗೋವಿಂದಗೌಡ ಹಾಗೂ ದಿವ್ಯಾ ಪರಸ್ಪರ ಪ್ರೀತಿ ಮಾಡುತ್ತಿದ್ದು, ಇದೀಗ ಮದುವೆ ಆಗುವ ನಿರ್ಧಾರ ಮಾಡಿದ್ದಾರೆ. ಇದೇ ತಿಂಗಳ ಇಪ್ಪತ್ತೇಳರ ಭಾನುವಾರದಂದು ಬೆಂಗಳೂರಿನಲ್ಲಿ ನಡೆಯಲಿದೆ. ನಿಶ್ಚಿತಾರ್ಥದ ಎರಡು ತಿಂಗಳ ಬಳಿ ಗೋವಿಂದಗೌಡ ಹಾಗೂ ದಿವ್ಯಾ ಮದುವೆ ಕಾರ್ಯಕ್ರಮ ನಡೆಯಲಿದೆ. ಮಾರ್ಚ್ ಹದಿನಾಲ್ಕರಂದು ಜಿಜಿ ಅವರ ಕಲ್ಯಾಣೋತ್ಸವ ನಡೆಯಲಿದ್ದು, ಶೃಂಗೇರಿಯಲ್ಲಿ ಮದುವೆ ಕಾರ್ಯಕ್ರಮ ಜರುಗಲಿದೆ. ಶಾರದಾಂಬೆಯ ಆಶೀರ್ವಾದ ಪಡೆದು ಹೊಸ ಜೀವನಕ್ಕೆ ಈ ಜೋಡಿ ಕಾಲಿಡಲಿದ್ದಾರೆ. ಕಾಮಿಡಿ ಕಿಲಾಡಿಗಳು ಕಾರ್ಯಕ್ರಮದ ನಂತರ ದಿವ್ಯಾ ಮತ್ತು ಗೋವಿಂದಗೌಡ ಇಬ್ಬರು ಅನೇಕ ಸಿನಿಮಾ ಅವಕಾಶಗಳನ್ನು ಪಡೆದರು. ದಿವ್ಯಾ ಸದ್ಯ ಪುಣ್ಯಾತ್ಗಿತ್ತೀರು ಚಿತ್ರದಲ್ಲಿ ನಟಿಸುತ್ತಿದ್ದಾರೆ. ಗೋವಿಂದಗೌಡ ಅವರು ಕೆಜಿಎಫ್ ಬಳಿಕ ಭರಾಟೆ ಸೇರಿದಂತೆ ಸಾಕಷ್ಟು ಚಿತ್ರಗಳ ಅವಕಾಶ ಪಡೆದಿದ್ದಾರೆ.